ತಪ್ಪು ತಪ್ಪು ಹೇಳ್ಬಿಟ್ಟೆ. ಎಲ್ರಿಗೂ ಹೊಸ ಕೈಂಡ್ ಆಫ್ ವೀಡಿಯೋಗೆ ನೀನು ನೋಡಿದ್ರೂ ಫುಲ್ ಜಾಸ್ತಿ ನಗು ಬರುತ್ತೆ.
ನನ್ನ
ಪ್ರವೀಣ್ ಆಗ ಹೋಗಿ, ನಾನು ಹೇಳಲ್ಲ ಹೋಗು.
ನಮಸ್ಕಾರ ಕರ್ನಾಟಕ, ಇನ್ನೊಂದು ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಸೊ ವೈಟಿಂಗ್ is over ನಾವು. ಇಷ್ಟು ದಿನದಿಂದ ನಾನು ಕಾಯ್ಕೊಂಡು ಕೂತಿದ್ದೆ ಒಂದು ಹೊಸ ಕೈಂಡ್ ಆಫ್ ವಿಡಿಯೋ ಮಾಡಬೇಕಂತ. ಅವ ಆ ವಿಡಿಯೋಗೆ ಇವತ್ತು ಕಾಲ ಕೂಡಿ ಬಂದಿದೆ. ನನ್ನ ಪ್ರಕಾರ ಒಂದು ಮೂರು ವರ್ಷದ ಆಸೆ ಅಂದ್ಕೊತೀನಿ, ಈ ಥರ ವೀಡಿಯೋಸ್ನ ಮಾಡಬೇಕು, ನನ್ನ ಚಾನಲ್ ಅಪ್ಲೋಡ್ ಮಾಡಬೇಕಂತ. ಆ ಇಂಟೆನ್ಷನ್ ಇಟ್ಕೊಂಡು ಈ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಆದರೆ ಯಾವುದಾದೋ ಮಿಕ್ಸ್ ಮಿಕ್ಸ್ಡ್ ಮಿಕ್ಸ್ಡ್ ವಿಡಿಯೋ ಹಾಕ್ಬಿಟ್ಟಿದ್ದೀನಿ, ಯಾವುದ್ಯಾವುದೋ ಜಾನರ್ ವಿಡಿಯೋ ಹಾಕ್ಬಿಟ್ಟಿದ್ದೀನಿ. ಸೊ ಇವತ್ತಿಂದ ನಾನೇನು ಅಂದ್ಕೊಂಡು ಈ ಚಾನಲ್ನ ಸ್ಟಾರ್ಟ್ ಮಾಡಿದ್ದೆ, ಆ ವಿಡಿಯೋ ಇನ್ನು ಮುಂದೆ ಈ ಚಾನಲಲ್ಲಿ ಅಪ್ಲೋಡ್ ಆಗುತ್ತೆ. ಬೇರೆ ಥರ ಕಂಟೆಂಟ್ ಕೂಡ ಇರುತ್ತೆ, ನನ್ನ ಮೋಟೋಲಾಗಿಂಗ್ ಇದ್ದೇ ಇರುತ್ತೆ. ಸೊ ಏನು ಕಂಟೆಂಟ್ ಅಂತ ಈ ಚಾನಲ್ಗೆ ಹೊಸ ಮೆಂಬರ್ ಆಗಿರೋ ತೋರಿಸ್ತೀನಿ ಯಾರಂತ. ಸೊ ಯಾವ ಥರ ಕಂಟೆಂಟ್ ಅಂತ ಈ ಚಾನಲ್ಗೆ ಹೊಸ ಮೆಂಬರ್ ಆಗಿ ಜಾಯಿನ್ ಆಗಿರೋ ನಮ್ಮ ನ್ಯೂ ಮೆಂಬರ್ ಹತ್ರನೇ ಹೇಳಿಸ್ತೀನಿ, ಬನ್ನಿ.
ಎಲ್ರಿಗೂ ಹೊಸ ಕೈಂಡ್ ಆಫ್ ವೀಡಿಯೋಗೆ ಪ್ರವೀಣ್ ನಗ್ಸ್ಬೇಡ ಪ್ರವೀಣ್, ನಂಗೆ ಫಸ್ಟೇ ನಗು ಬರುತ್ತೆ,
ಇಲ್ಲ, ಹ್ಞೂ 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 ಬಾ ಇಲ್ಲಿ.
ನಗು ಬರುತ್ತೆ ಫಸ್ಟ್ ನನಗೆ.
ಹ್ಞೂ ಪರವಾಗಿಲ್ಲ, ನಾನು ನಕ್ಕೊಂಡೆ ಸ್ಟಾರ್ಟ್ ಮಾಡಿದ್ದು.
ಅದೇ ನೀನು ನೋಡಿದ್ರೂ ಫುಲ್ ಜಾಸ್ತಿ ನಗು ಬರುತ್ತೆ.
ನನ್ನನ್ನು ಯಾಕೆ ನೋಡ್ತೀಯಾ?
ನೀನು ನಗ್ಸ್ತೀಯ, ನಂಗೆ ನಗು ಬರುತ್ತೆ.
ಕ್ಯಾಮ್ರಾ ನೋಡು. ಓಕೆ, ಸಾಕು ನಕ್ಕಿದ್ದು. ಯಾವ ಥರ ವೀಡಿಯೋಸ್ ಬರುತ್ತೆ, ಏನು ಕತೆ? ನನ್ನ ನನ್ನ ವೈಭವ ಮಾಡೋಣ ಇವಾಗ, ಕ್ಯೂ ಆ್ಯಂಡ್ ಎ. ಯಾವ ಥರ ವೀಡಿಯೋಸ್ ಬರುತ್ತೆ ಈ ಚಾನಲಲ್ಲಿ, ನಿಮ್ಮ ಚಾನಲಲ್ಲಿ ಹೇಳಿ. ನಗೋದಲ್ಲ, ಈ ಚಾನಲಲ್ಲಿ ಯಾವ ಥರ ವೀಡಿಯೋಸ್ನ ನಮ್ಮ ಆಡಿಯನ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು?
ನಿಮ್ಮ ಆಡಿಯನ್ಸ್ ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ಬೋದಂದರೆ ಕಪಲ್ಸ್.
ಹ್ಞೂ
ಇಷ್ಟು ದಿನ ನಿಮ್ಮ ನಿಮ್ಮ ಚಾನಲ್ಲಿ ನಿಮ್ಮನ್ನು ನೋಡಿ ನೋಡಿ ಬೇರೆಯವ್ರಿಗೆ ಬೇಜಾರಾಗಿರುತ್ತೆ. ತು ಸಾರಿ, ತಪ್ಪು ತಪ್ಪು ಹೇಳ್ಬಿಟ್ಟೆ ಪ್ರವೀಣ್. ಆಗ ಹೋಗಿ, ನಾನು ಹೇಳಲ್ಲ ಹೋಗು
ಓಕೆ, ಆಮೇಲೆ
ಹೋಗು, ನಾನು ಹೇಳಲ್ಲ ಹೇಳಲ್ಲ ನಾನು.
ಆಮೇಲೆ ಏನು ವೀಡಿಯೋ ಮಾಡ್ಬೇಕಂತ ಅಂದ್ಕೊಂಡಿದ್ದೀರಾ ಅವಾಗ? ಯಾವ ಥರ ವೀಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೀರಾ?
ನಿಮ್ಮ ಆಡಿಯನ್ಸ್ ನಿಮ್ಮ ಚಾನಲಲ್ಲಿ ಬರೀ ನಿಮ್ಮನ್ನ ನೋಡಿ ನೋಡಿ ಬೇಜಾರಾಗಿರುತ್ತಲ್ಲ, ಅದಕ್ಕೆ.
ಅಫ್ಕೋರ್ಸ್ ಬೇಜಾರು ಆಗಿರಲ್ಲ ಅಂತ ಅಂದ್ಕೊಂಡಿದ್ದೀನಿ ನಿಮ್ಗೆ, ಯಾಕಂದರೆ ನನ್ನ ಮುಖನೇ ತೋರಿಸಿಲ್ಲ ಗುರು ನಿಮಗೆ, ತುಂಬ ಕಮ್ಮಿ ತೋರಿಸಿರೋದು. ಸೊ ಅದಕ್ಕೋಸ್ಕರ ಬೋರ್ ಆಗಿರಲ್ಲ. ಆಬ್ವಿಯಸ್ಲಿ ವಾಯ್ಸ್ ಕೇಳಿ ಕೇಳಿ ಬೋರ್ ಆಗಿರ್ಬೋದು, ಅದಕ್ಕೇನು ಮಾಡೋದಕ್ಕಾಗಲ್ಲ. Okay, next.
ಇಲ್ಲ, ಕೆಲವೊಂದು ವೀಡಿಯೋಸಲ್ಲಿ ನಿಮ್ಮ ಫೇಸ್ ನೋಡಿರ್ತಾರಲ್ಲ, ಅದಕ್ಕೆ ಅವ್ರಿಗೆ ನಿಮ್ಮನ್ನು ನೋಡಿ ನೋಡಿ ಬೇಜಾರಾಗಿರುತ್ತೆ.
ಹ್ಞೂ ಹ್ಞೂ
ಹೊಸ ಥರ ಇರಲಿ ಅವ್ರಿಗೂ ಅಂತ ಹೊಸ ಚಾನಲ್. ಇವ್ರ ಮೋಟೋಲಾಗ್ಗೂ ನನಗೂ ಸಂಬಂಧ ಇಲ್ಲ, ಅದನ್ನು ಅವ್ರು ಮುಂದುವರ್ಸ್ಕೊಂಡು ಹೋಗ್ತಾರೆ.
ಹ್ಞೂ
But couple kind of videos ಮಾತ್ರ ನಮ್ಮ ಚಾನಲಲ್ಲಿ ಬರುತ್ತೆ.
ಯಾವ ಥರ ಮನೇಲಿ ಕುತ್ಕೊಂಡು ವೀಡಿಯೋ ಮಾಡ್ತೀರಾ ಕಪಲ್ ವೀಡಿಯೋಸ್?
ಏನಿಲ್ಲ, ಟ್ರಾವೆಲಿಂಗ್ ಇರುತ್ತೆ,
ಮತ್ತೆ ಹ್ಞೂ ನಡ್ಕೊಂಡು ಹೋಗ್ತೀರಾ ಏನು ಬಸ್ಸಲ್ಲಿ ಹೋಗ್ತೀರಾ?
ಬೈಕ್ ಇದೆಯಲ್ಲ, ಮೋಟೋ Moto travel.
ಬೈಕಲ್ಲಿ ಹೋಗ್ತೀರಾ? Okay okay, moto travelling ಮಾಡ್ತಿದ್ದೀರಾ ನೀವು, ನಿಮ್ಮವರು ಬೈಕಲ್ಲಿ ಹೋಗಿ ಊರು ಸುತ್ಕೊಂಡು ವೀಡಿಯೋ ಮಾಡಿ.
ಹಾಂ ಹಾಂ ಹೌದು, ನಾವು ನಾವು ನಮ್ಮವರು ವೀಡಿಯೋಸ್ ಮಾಡ್ತೀವಿ. ಈ ವ್ಲಾಗಲ್ಲಿ ಅವ್ರ ಮನೆಯಿಂದ, ಅಂದರೆ ನನ್ನ ಗಂಡನ ಮನೆಯಿಂದ ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀವಿ.
ಹಾಂ,
ಹಾಗೆ ಮಧ್ಯ ಎರಡು ದೇವಸ್ಥಾನ ಇದೆ, ಅದು
ಯಾವ ದೇವಸ್ಥಾನ ಅಲ್ಲಿಗೆ ಹೋದ್ಮೇಲೆ ಹೇಳ್ತೀರಾ?
ಹಾಂ ಅಲ್ಲಿಗೆ ಹೋದ್ಮೇಲೆ ಹೇಳ್ತೀವಿ.
ಹಾಂ,
ಅಲ್ಲಿಗೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಆಶೀರ್ವಾದ ತಗೊಂಡು ನಮ್ಮ ಮನೆಗೆ ಹೋಗೋದು.
ಓಕೆ, ಈಗ ಮೋಟೋಲಾಗ್ಗೆ ಶಿಫ್ಟ್ ಆಗೋಣ ಹಂಗಾದ್ರೆ.
Okay.
Back to helmet mode. ಕುತ್ಕೊಂಡಿದ್ರ madam? ಹೊರಡೋಣ? ಓಕೆ. ನನ್ನ ಚಾನಲ್ ಅನ್ನೋದಕ್ಕಿಂತ ಇನ್ನು ಮುಂದೆ ನಮ್ಮ ಚಾನಲ್ ಅಂತ ಬರುತ್ತೆ. ಇಂಟೆನ್ಷನ್ ಬಂದು ಮೋಟೋ ಟ್ರಾವೆಲಿಂಗ್ ಆಗಿರುತ್ತೆ. ಸೊ ತುಂಬ ಪ್ಲೇಸಸ್ ಇದ್ದಾವೆ, ನಾವು ತೋರಿಸ್ಬೇಕಾಗಿರೋದು ನಮ್ಮ ಪಾಯಿಂಟ್ ಆಫ್ ವ್ಯೂವಲ್ಲಿ ನಾವೇನು ನೋಡ್ತೀವೋ ಅದನ್ನು ನಿಮಗೆ ತೋರಿಸ್ತೀವಿ. ನಾವಿಬ್ಬರೂ ಇರ್ತೀವಿ. ಆಬ್ವಿಯಸ್ಲಿ ಬೋರ್ ಆಗೇ ಆಗಿರುತ್ತೆ ನನ್ನೊಬ್ಬನೇ ನೋಡಿ ನೋಡಿ, ನನ್ನೊಬ್ಬನೇ ಹರಿಕತೆ ಕೇಳಿ ಕೇಳಿ. ಸೊ ಅದಕ್ಕೋಸ್ಕರ ನಿಮಗೂ ಸ್ವಲ್ಪ ಏನಾದರೂ ಸ್ಪೆಷಲ್ ಕೊಡೋಣ ಅಂತ ಈ ಥರ ಕಂಟೆಂಟ್ನ ಕ್ರಿಯೇಟ್ ಮಾಡ್ತಿದ್ದೀವಿ. ಆ್ಯಕ್ಚುಲಿ ಏನು ಗೊತ್ತಾ, ನಂದು ಒಂದು ಮೂರು ವರ್ಷದ ಆಸೆ ಇತ್ತು, ನಾನು ಈ ಥರ ನನ್ನ ಪಾರ್ಟ್ನರ್ ಜೊತೆ ಟ್ರಾವೆಲಿಂಗ್ ಮಾಡಿ ಅದನ್ನು ವೀಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡಬೇಕಂತ ಇತ್ತು. ಸೊ ಅದಕ್ಕೆ ಇವಾಗ ಟೈಮ್ ಕೂಡ ಬಂದಿದೆ. ಸಪೋರ್ಟಿವ್ ಪಾರ್ಟ್ನರ್ ಕೋಆಪ್ರೇಟ್ ಮಾಡ್ತಾರೆ ಚೆನ್ನಾಗಂತ ಅಂದ್ಕೊಂಡಿದ್ದೀನಿ. ಮಾಡೇ ಮಾಡ್ತಾರೆ ಆಬ್ವಿಯಸ್ಲಿ, ಅವಳಿಗೂ ಇಷ್ಟ ಇದೆಲ್ಲ. ಸ್ವಲ್ಪ ದಿನ ಅವಳು ಇನ್ನು ಅಡ್ಜಸ್ಟ್ ಆಗಬೇಕಲ್ಲ ಇದಕ್ಕೆ. ನಾನು ವೀಡಿಯೋ ಸ್ಟಾರ್ಟ್ ಮಾಡಿದಾಗ ಇಷ್ಟೊಂದು ಧೈರ್ಯ ಅಂತ ಇರಲಿಲ್ಲ ನನಗೆ. ಕ್ಯಾಮ್ರಾಶೇ ಆಬ್ವಿಯಸ್ಲಿ ಇದೇ ಇರುತ್ತೆ. ಯಾವನ್ ಯಾರೋ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಾದ್ರೂ ಫಸ್ಟ್ ಟೈಮ್ ಹೋಗಿ ಕ್ಯಾಮ್ರಾ ಫೇಸ್ ಮಾಡಬೇಕಾದ್ರೆ ಅವನಿಗಿದೆಲ್ಲ ಹಾಗೆ ಆಗಿರುತ್ತೆ. ಸೊ ಅದೇ ಥರ ನಮ್ಮವ್ರಿಗೂ ಇವತ್ತು ಆಗಿದೆ. ಮುಂದೆ ಬರೋ ವೀಡಿಯೋಸಲ್ಲಿ ಸಖತ್ತಾಗಿ ಬರುತ್ತೆ, ನಾನು ಗ್ಯಾರಂಟಿ ಕೊಡ್ತೀನಿ. ಸಾಕು ನನಗೆ.
ಇಲ್ಲ ತಗೋ,
ಏನಕ್ಕೆ ಕುಡಿ,
ಬೈಕ್ ಕೊಡ್ಸ್ಕೊಂಡು ನೀನು, ನಾನು ಹಿಂದೆ ಕೂತ್ಕೊಳ್ತೀನಿ.
ನಿನ್ಗೆ ಎನರ್ಜಿ ಬೇಕಾಗಿರೋ ನನಗೆ ಹೆಲ್ಮೆಟ್ ಒಳಗೆ ಹೆಂಗೆ ಕುಡೀಲಿ?
ತೆಗ್ದ್ಬಿಟ್ಬಿಡು.
ಹ್ಞೂ ನೋಡೋಣ. ಯಾವ್ದು ಇಷ್ಟ ನಿಂಗೆ? ನೀನು ಓಡ್ಸೋದಾದ್ರೆ ಯಾವ್ದು ಇಷ್ಟ? ನಾನು ಓಡ್ಸೋದಾದ್ರೆ ಯಾವ್ದು ಇಷ್ಟ?
ರಾಯಲ್ ಎನ್ಫೀಲ್ಡ್ ಯಾವುದೋ ಇದೆಯಲ್ಲ,
ಜಿ ಟಿನಾ?
ಜಿ ಟಿ ಎಲ್ಲ
ಮತ್ತೆ ಹಿಮಾಲಯನಾ? ಹಿಮಾಲಯನ್ ತೊಗೋಬೇಕಾ ನಾನು? ಹ್ಞೂ, ಅದು ಎಲ್ಡಾಡೋಕ್ಕಾಗಲ್ಲ ಅಂದರೆ ತೊಗೊಂಡಿರೋದು ನಾನು. ಹಿಂಸೆ ಹಿಮಾಲಯನ್ ಅಲ್ಲ. ಸಿಗುತ್ತಾ ಸೋಡಾ ಎಲ್ಲಾದರೂ ಇಲ್ಲಿ? ಯಪ್ಪ, ಕಾಲು ಹೆಂಗೆ ಆಗ್ತಿದೆ ಅಂದರೆ ನನಗೆ. ಕಾಫಿ ಟೀ ಚೆನ್ನಾಗಿದೆ ಅದೊಂಥರ. ಕಾಲು ಹೆಂಗೆ ಆಗ್ತಿದೆ ಅಂದರೆ ಯಾವ್ದು ಗುರು ಕರ್ಮ, ಚಪ್ಪಲಿ ಹಾಕೊಂಡು ಬೈಕ್ ಓಡಿಸೋದು. ಕಾಲು ಸರಿ ಏನೋ ಹೋಗ್ತಿದೆ ಯಾಕೋ,
ಜಾಸ್ತಿ ಹೋಗಿದೆಯಾ?
ಏನೋ ಗೊತ್ತಿಲ್ಲ. ಒಂದು ಕಾಲು ಫುಲ್ಲು ಮಂಡಿಯಿಂದ ಕೆಳಗೆ ಫುಲ್ ನೋವ್ತಿದೆ. ಬಿಡು ಹೋಗ್ಲಿ. ಇಂಜಿನ್ ಬೇರೆ ಫುಲ್ ಹೀಟಾಗಿ ಹೋಗಿದೆ. ಶಪ್ಪ. ಇಪ್ಪತ್ತು ನಿಮಿಷ ಕುತ್ಕೊಂಡಿದ್ವಿ ಇಲ್ಲಿ. ಸೊ ಒಂದು ಐಡೆನ್ಸಿ ಕಾಣೋಣ ಅಂತ ಐಡೆನ್ಸಿ ಕಾಡಿದ್ದೀವಿ. ಅಲ್ಲಿ ಶಾಪ್ ಕಾಣ್ತಿದೆಯಲ್ಲ, ಹೋಟೆಲ್ ಪಕ್ಕ, Y M R family restaurant ಪಕ್ಕ, ಅಲ್ಲಿ ಈ ಹೇಳ್ತೇನೆ ರೀ. ಇಲ್ಲಿ ಹೇಳಿದ್ರೆ ಸರಿ ಹೋಗಲ್ಲ, ಚೂರು ಮುಂದೆ ಹೋಗಿ ಹೇಳ್ತೀನಿ. ಹಾಂ, ಇವಾಗ ಹೇಳ್ತೀನಿ ಕೇಳಿ. ಅಲ್ಲಿ ಆ ಜಾಗದಲ್ಲಿ ಫೈವ್ ಹಂಡ್ರೆಡ್ ನೋಟ್ ಎರಡು ಇಟ್ಟಿದ್ದೀನಿ, ಸಾವಿರ ರೂಪಾಯಿ. ಯಾರು ಫಸ್ಟು ಹೋಗ್ತಾರೋ ಅವರು ತಗೋಬೋದು. ಇನ್ಸ್ಟಾಗ್ರಾಮ್ ರೀಲ್ಸ್ ಕೂಡ ಹಾಕಿದ್ದೀನಿ. ನನಗೆ ಗೊತ್ತಿರೋಂಗೆ ಒಂದು ಇವಾಗ ಸಂಜೆ ಒಳಗೆ ಯಾರಾದರೂ ಬಂದು ಎತ್ಕೊಂಡು ಹೋಗ್ತಾರೆ.
ಮಳೆಗಾಲದಲ್ಲಿ ಬಂದ್ರೆ ವ್ಯೂ ಚೆನ್ನಾಗಿರುತ್ತೆ.
ಮಳೆಗಾಲ ಬಂದಾಗ ಇನ್ನೊಂದು ಸಲ ಬರೋಣ ಬಿಡು. ಹತ್ಯಾಳು ಬೆಟ್ಟ
ನಾನು
ಊರಿಗೆ ಹೋಗೋವಾಗೆಲ್ಲ ಏನು ಕೇಳ್ತಿದ್ದೆ?
ಕೇಳ್ತಿದ್ದೆ ಕರ್ಕೊಂಡು ಹೋಗಂತ ಒಂದೇ ಸಲ.
ಎಷ್ಟು ಸಲ ಕೇಳಿದ್ಯಾ? ಮತ್ತು ಹೋದಾಗೆಲ್ಲ ಅಂತ ಹೇಳ್ತೀಯಾ? ನಾನು ಇಲ್ಲಿ ಸುಮಾರು ಸಲ ಓಡಾಡಿದ್ದೀನಿ. ಎಷ್ಟು ಸಲ ಬೆಂಗಳೂರಿಗೆ ಬಂದಾಗೆಲ್ಲ ಇದೇ ರೋಡಲ್ಲಿ ಓಡಾಡಬೇಕಲ್ಲ, ಒಂದು ಸಲನೂ ಬರೋಕ್ಕಾಗಿಲ್ಲ. ಏ ಈ ಥರ್ಡ್ ಗೇರೆಲ್ಲ ಎಳಿತಿಲ್ಲ. ಅಯ್ಯೋ ಇವನ ಅಜ್ಜಿ ಏನು ಗುರು ಹಿಂಗಿದೆ ಸ್ಟೀಪು.
ಎಲ್ಲ ಇದೆಯಲ್ಲ ಅದಕ್ಕೆ.
ಅದೇ ಲಗೇಜ್ ಇದೆಯಲ್ಲ ಅದಕ್ಕೆ ಎಳಿತಿಲ್ಲ. ಐವತ್ತು ಕೆ ಜಿ ಲಗೇಜ್ ಇಟ್ಕೊಂಡು ಲಗೇಜು ಅಲ್ಲ ಲಗೇಜು ಇಲ್ಲ, ನೀನು ಹೋಗ್ಬಿಟ್ಟು ಬಂದ್ಬಿಡು.
ಅಂಗಡಿ
ಅಷ್ಟೊಂದು ಟೈಮ್ ಇಲ್ಲ ಕಣಮ್ಮ, ನೀನು ಹೋಗ್ಬಿಟ್ಟು ಬಂದ್ಬಿಡು.
ಹಂಗಲ್ಲಪ್ಪ, ಮುಂದೆ ಅಲ್ಲಿ ಬೈಕ್ ಹಾಕಿದ್ರೆ
ಅಲ್ಲ ಮೇಲೆಲ್ಲ ಹೋಗ್ಬರೋಕೆ ತುಂಬ ಟೈಮ್ ಆಗುತ್ತೆ. ಇನ್ನೊಂದು ಸಲ ಹೋಗೋಣ,
ಸುಮ್ಮನೆ ಬಂದಿದ್ದೆ ಅಲ್ಲಿವರೆಗೂ.
ದೇವಸ್ಥಾನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದು. ಒಳಗೆ ಇನ್ನೊಂದು ಸಲ ಹೋಗೋಣ. ಇವಾಗ ಇಲ್ಲಿಂದನೇ ಕೈ ಮುಗ್ಬಿಟ್ಟು ಹೋಗೋಣ ಸರಿನಾ? ಮತ್ತು ಅಲ್ಲಿ ಲೇಟ್ ಆಗಿಬಿಡುತ್ತೆ.
ಬಂದಿರೋದೇ ಬಂದಿದ್ದೆ.
ಹೋಗಿ ಬರೋಣ, ಇಲ್ಲೇ ಇರಲಿ ಬಾ ಹಂಗಾದ್ರೆ.
ಆ ಕಡೆ ಬಾ,
ಹಾಂ ನೀನೇ ಬಂದ್ಬಿಡು.
ನೀನು ಈ ಕಡೆ ಬಾ.
ನಿಜವಾಗ್ಲೂ ನಿಂಗೆ ನನ್ನ ಮೇಲೆ ಪ್ರೀತಿ ಇದ್ದರೆ ಮೆಟ್ಲು ಹತ್ಕೊಂಡು ಬರ್ತೀಯ? ಯಪ್ಪ ಅಲ್ವಾ?
ಸರಿ, ನಿನಗೆ ಪ್ರೀತಿ ಇದ್ರೆ ನೀನು ಹತ್ಕೊಬಾ, ನನಗೆ ಪ್ರೀತಿ ಇದ್ರೆ ನಾನು ಹತ್ಕೊಬರ್ತೀನಿ.
ಮೆಟ್ಲು ಎಲ್ಲ ಹತ್ತಿದ್ರೇನು, ಒಟ್ಟು ಬೆಟ್ಟ ಹತ್ತಿದ್ರೆ ಸಾಕು. ಅದೇ ಮೆಟ್ಲು ಎಲ್ಲ ಹತ್ತಿದ್ರೇನು?
ನಾನು ಹತ್ಕೊ ಬರ್ತಿದ್ದೀನಿ ನೋಡಿ, ನೀನು ಹತ್ಕೊಬಾ.
ವಾವ್, ಎಷ್ಟತ್ತೈತಿಯಾ? ಏಯ್ ಮನುಷ್ಯನ ನೀನು? ಯಪ್ಪ, ಓಹೋ ಇಲ್ಲಿಲ್ಲ ಗುರು ಮ್ಯಾಟು. ಯಪ್ಪ ವ್ಯೂ ನೋಡಿ ಹೆಂಗಿದೆ.
ಅದೇ ಹೇಳಿದ್ನಲ್ಲ,
ಮಳೆಗಾಲದಲ್ಲಿ ಬರಬೇಕು. ಒಂದು ಮೂರು ನಿಮಿಷ ನಾಲ್ಕು ನಿಮಿಷ ಆಗುತ್ತೆ ಅಷ್ಟೇ ಅಲ್ಲ ಅಲ್ಲಿಂದ ಇಲ್ಲಿಗೆ ಅಷ್ಟೇ.
ಒಂದು ಕಿಲೋಮೀಟರ್ ಇರ್ಬೋದು ಕೆಳಗೆ, ಒಂದು ಕಿಲೋಮೀಟರ್ ಇರ್ಬೋದು ಅಷ್ಟಿಲ್ಲ, ಒನ್ ಆ್ಯಂಡ್ ಹಾಫ್ ಇರ್ಬೋದೇನೋ.
ಮೈನ್ ರೋಡಿಂದ ಹಾಂ ಎರಡು ಕಿಲೋಮೀಟ್ರ್ ಅಂತ ಹಾಕಿದ್ರು ಅಷ್ಟೊಂದಿಲ್ಲ.
ಮಳೆಗಾಲದಲ್ಲಿ ಬಂದರೆ ಮಾತ್ರ ವ್ಯೂಸ್ ಸಾಕು.
ಕರ್ಕೊಂಡು ಬರ್ತೀನಿ ಬಾರಮ್ಮ ಮಳೆಗಾಲದಲ್ಲಿ.
ಹಂಗಲ್ಲ, ಕರ್ಕೊಬರ್ತೀಯ ನೀನು, ಕರ್ಕೊಬಂದಿಲ್ಲ ಅಂತಂದ್ರೆ ಆಗತ್ತೆ ಅದು ಹೆಂಗೋ.
ಹ್ಞೂ ನೀನೇ ಬಂದುಬಿಡ್ತೀಯ ಕರ್ಕೊಂಬಂದಿಲ್ಲ ಅಂದರೆ?
ಬಟ್ ಇವಾಗ ಹಂಗಲ್ಲ, ಬಿಡಲ್ಲ ಕರ್ಕೊಬರೋವರೆಗೂ. ಅಂದರೆ ಇವಾಗ ಬಿಸಿಲಲ್ಲ, ಅದಕ್ಕೆ ಅಂದರೂ ನೋಡು ಆ ಕಡೆ ಎಲ್ಲ ಹೆಂಗೆ ಕಾಣುತ್ತೆ,
ಹಿಂಗೆ ಕಾಣುತ್ತೆ.
ಸಖತ್ತಾಗಿದೆ.